ನಮಸ್ತೆ ಫ್ರೆಂಡ್ಸ್, we are cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಸೂಪರ್ ಸೂಪರ್ ರೆಸಿಪಿ ಅಂತ ಹೇಳ್ಬೋದು. ಇವತ್ತಿನ ನಮ್ಮ ರೆಸಿಪಿ ಅಂತೂ ಸೂಪರ್ ಆಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಬೇಗನೆ ಸಹ ಆಗುತ್ತೆ. ಬಾಯ್ ಕೆಟ್ಟೋಗಿರೋರ್ಗಂತೂ ಒಳ್ಳೆ ಡಿಶ್ಶು ಅಂತ ಹೇಳ್ಬೋದು ಕಣ್ರಿ. ಅಷ್ಟೊಂದು ಸೂಪರಾಗಿರೋ ರೆಸಿಪಿ ಕಣ್ರಿ ನಮ್ಮದು ಇವತ್ತಿನ ರೆಸಿಪಿ ಅಂತೂ ಸೂಪರಾಗಿರುತ್ತೆ. ಹಾಗೆ ಬಾಣಂತಿಯವ್ರಿಗೆ ಸಹ ಇಡ್ಬೋದು ಈ ರೆಸಿಪಿ. ಏನು ಅಂತ ಕೇಳ್ತೀರಾ? ಬೆಳ್ಳುಳ್ಳಿ ಚಟ್ನಿ ಕಣ್ರಿ, ಎಷ್ಟು ಚೆನ್ನಾಗಿರೋದು ಗೊತ್ತಾ? ತಿಂದರೆ ಒಂದು ಹದ ಬರೋದ್ರಲ್ಲಿ ಎರಡು ಮಾತಿಲ್ಲ ಕಣ್ರಿ, ಅಷ್ಟೊಂದು ಚೆನ್ನಾಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ನಾನು ಒಂದು ಕಪ್ಪಾಗಷ್ಟು ಅಂದರೆ ದೊಡ್ಡ ಗಾತ್ರದ್ದು ಐದು ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಈ ರೀತಿ ಬಾಣಲಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಹುರ್ಕೊಬೇಕಾಗುತ್ತೆ. ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ನಿಧಾನವಾಗಿ ಹದವಾಗಿ ಹುರ್ಕೋಬೇಕಾಗುತ್ತೆ ಕಣ್ರಿ. ನೀವು ಎಷ್ಟು ಚೆನ್ನಾಗಿ ಬೆಳ್ಳುಳ್ಳಿನ ಹುರ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ನಮ್ಮ ಚಟ್ನಿ ಅಂತೂ. ದಯವಿಟ್ಟು ನಮ್ಮ we are cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆಯವರೆಗೂ ನೋಡಿ, ಈ ರೆಸಿಪಿನ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೆಂಗೆ ಅನಿಸ್ತು ವಿಡಿಯೋ ಅನ್ನೋದನ್ನು ಕಮೆಂಟ್ ಮಾಡೋದು ಮರಿಬೇಡಿ ಖಂಡಿತವಾಗ್ಲೂ. ನೋಡ್ತಾ ಇದ್ದೀರಲ್ವಾ, ಈ ರೀತಿಯಾಗಿ ನಿಧಾನವಾಗಿ ಹುರ್ಕೋಬೇಕಾಗತ್ತೆ ಕಣ್ರಿ. ಇದು ಸ್ವಲ್ಪ ರೆಡ್ಡಿಶ್ ಕಲರ್ ಆಗಬೇಕು ಕಣ್ರಿ. ಬೆಳ್ಳುಳ್ಳಿ ವೈಟ್ ಆಗಿರುತ್ತಲ್ವ, ರೆಡ್ಡಿಶ್ ಕಲರ್ ಆಗಬೇಕು. ಆ ರೀತಿಯಾಗಿ ಹುರ್ಕೊಬೇಕು. ಅಂದರೆ ಹಸಿ ವಾಸನೆ ಹೋಗಬೇಕು ಕಣ್ರಿ. ಆಗ ಹುರ್ಕೊಂಡ್ರೇನೆ ಅದು ಚೆನ್ನಾಗಿರೋದು. ನೋಡಿ, ನೋಡ್ತಾ ಇರ್ಬೋದಲ್ವ, ಕಲರ್ ಚೇಂಜ್ ಆಗಿದೆ ನೋಡಿ. ಈ ರೀತಿಯಾಗಿ ಹುರ್ಕೋಬೇಕಾಗತ್ತೆ ಬೆಳ್ಳುಳ್ಳಿನಂತೂ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ನೀವು ಗಟ್ಟಿಯಾಗಿ ನೀರು ಜಾಸ್ತಿ ಹಾಕ್ತೀರಾ ರುಬ್ಕೊಂಡ್ರೆ ಅಂತೂ ಎರಡು ದಿವಸ ಇಟ್ಕೊಂಡು ತಿನ್ಬೋದು ಆರಾಮಾಗಿ. ಜರ್ನಿಗೆ ಸಹ ಎತ್ಕೊಂಡು ಹೋಗ್ಬೋದು. ನಾನು ಐದು ಒಣಗಿದ ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ನೀವು ಇಲ್ಲಿ ಕೇಳ್ಬೋದು ಏಳು ಸೇರಿಸಿದ್ದೀರಾ ಐದು ಅಂತ ಹೇಳ್ತಾ ಇದ್ದೀರಾ ಅಂತ, ಆದರೆ ಐದೇ ಸೇರಿಸ್ಕೊಂಡಿರೋದು. ನೋಡ್ಕೊಳ್ಳಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಒಂದು ಕಡ್ಡಿ ಕರಿಬೇವಿನ ಸೊಪ್ಪು, ಹಾಗೆ ಮುಕ್ಕಾಲು ಕಪ್ಪಷ್ಟು ಒಣ ಒಣ ಕೊಬ್ಬರಿ ತುರಿ ಸೇರಿಸ್ಕೊತಾ ಇದ್ದೀನಿ ಕಣ್ರಿ ಇಲ್ಲಂತೂ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಂದರೆ ಒಂದು ಎರಡು ಕಡ್ಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡು ಹಾಗೆ ಹುರ್ಕೋಬೇಕಾಗುತ್ತೆ ಕಣ್ರಿ. ಇದು ಒಂದು ಟೀ ಸ್ಪೂನಷ್ಟು ಮತ್ತೆ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಇಲ್ಲಂತೂ ಹುರ್ಕೊಳಕ್ಕೆ ನಾನಂತೂ ತುಂಬ ಚೆನ್ನಾಗಿರುತ್ತೆ, ಬೇಗನೆ ಕೂಡ ಆಗುತ್ತೆ. ರೊಟ್ಟಿ ಜೊತೆ ಚಪಾತಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್. ಹದ ಕೆಟ್ಟೋಗಿದ್ರೆ ಬಾಯಂತೂ ಹುಷಾರಿಲ್ದಿರ ಈ ಬೆಳ್ಳುಳ್ಳಿ ಚಟ್ನಿ ಅಂತೂ ಒಳ್ಳೆ ಟೇಸ್ಟ್ ಸಿಗುತ್ತೆ. ನಾಲ್ಗೆ ಅಂತೂ ಸರಿ ಹೋಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಬೇಗನೆ ಸಹ ಆಗುತ್ತೆ ಕಣ್ರಿ. ಬೆಳ್ಳುಳ್ಳಿ ಸುಲ್ಕೊಂಡ್ರೆ ಆಗೋಯ್ತು ಕಣ್ರಿ, ಚಟ್ನಿ ಅಷ್ಟು ಬೇಗ ಆಗುತ್ತೆ. ಆದರೆ ವಿಡಿಯೋನ ಕೊನೆವರೆಗೂ ನೋಡಿ, ಹುರಿಯೋದೆಲ್ಲ ರುಬ್ಬೋದಲ್ಲ ಅಂತ ಮಿಸ್ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಪ್ರತಿಯೊಂದು ನೋಡಿ.
ಇಷ್ಟು ಫ್ರೈ ಆದಮೇಲೆ ಅದನ್ನು ಒಂದು ತಣ್ಣಗಾಗೋಕ್ಕೆ ಒಂದು ಪ್ಲೇಟ್ ಶಿಫ್ಟ್ ಮಾಡಿಕೊಂಡು ಅದೇ ಬಾಣಲಿಗೆ ಎರಡು ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊತಾ ಇದ್ದೀನಿ ಕಣ್ರಿ. ಹಾಗೆ ಒಂದು ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊತಾ ಇದ್ದೀನಿ. ಇದು ಚಟ್ನಿಗೆ ಬೇಕಾಗಿರೋ ಒಗ್ಗರಣೆ ಆಗಿರುತ್ತೆ ಕಣ್ರಿ. ತುಂಬ ಚೆನ್ನಾಗಿರೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು ಕಣ್ರಿ. ಈ ಚಟ್ನಿ ಅಂತೂ ಎಲ್ಲರೂ ಚಟ್ನಿ ಟ್ರೈ ಮಾಡಿರ್ತೀರ, ಈ ರೀತಿ ಚಟ್ನಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದು ಟೀ ಸ್ಪೂನಷ್ಟು ಕಡಲೆಬೇಳೆ ಉದ್ದಿನಬೇಳೆ ಸೇರಿಸ್ಕೊಂಡು ಒಂದು ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಸೇರಿಸ್ಕೊಂಡು ಒಗ್ಗರಣೆ ಮಾಡಿಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ ಕಣ್ರಿ. ಹಾಗೆ ಕೊನೆಯಲ್ಲಿ ಒಂದು ಚಿಟಿಕೆಯಷ್ಟು ಹಿಂಗು ಸೇರಿಸ್ಕೊಂಡ್ರೆ ಆಯಿತು ಕಣ್ರಿ, ನಮ್ಮ ಒಗ್ಗರಣೆ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರೋ ಚಟ್ನಿ ಅಂದರೆ ನಮ್ಮ ಬೆಳ್ಳುಳ್ಳಿ ಚಟ್ನಿನೇ ಅಂತ ಹೇಳ್ಬೋದು ಕಣ್ರಿ. ಹಾಗೆ ನೋಡಿ, ಈ ನಾನು ತಣ್ಣಗಾಗಕ್ಕೆ ಬಿಟ್ಟಿದ್ನಲ್ಲ ಆ ಇಂಗ್ರೀಡಿಯೆಂಟ್ಸ್ನ ಒಂದು ಜಾರಿಗೆ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಖಾರ ಇರೋದ್ರಿಂದ ಒಣಗಿದ ಮೆಣಸಿನ್ಕಾಯಿ ಏಳು ಸೇರಿಸಿದ್ದೀನಿ. ಆ ಆ ಕಾರಣಕ್ಕಾಗಿ ಎರಡು ಮೆಣಸಿನ್ಕಾಯಿನ ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೀನಿ, ನೋಡಿಕೊಂಡು ರುಬ್ಕೊಬೋದು. ಮತ್ತೆ ಆದರೆ ಹುರ್ಕೋಬೇಕಲ್ವ, ಆ ಕಾರಣಕ್ಕಾಗಿ ಫಸ್ಟೇ ಏಳು ಒಣ ಮೆಣಸಿನ್ಕಾಯಿ ಸೇರಿಸಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಕೊಂಡು ಜಾರಿಗೆ ಸೇರಿಸ್ಕೊಂಡು ಕಡಿಮೆ ನೀರು ಸೇರಿಸಿ ನುಣ್ಣಗೆ ರುಬ್ಕೋಬೇಕಾಗತ್ತೆ ಕಣ್ರಿ. ನೋಡಿ, ಈ ರೀತಿ ರುಬ್ಕೊಬೇಕಾಗುತ್ತೆ. ಜರ್ನೀಸ್ಗಂತೂ ತೊಗೊಂಡೋದ್ರೆ ಅಲ್ಟಿಮೇಟ್ ಅಂತ ಹೇಳ್ಬೋದು ಕಣ್ರಿ. ಈ ಚಟ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಬಾಣಂತಿಯರಿಂದ ಹಿಡ್ಕೊಂಡು ಎಲ್ಲರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹದ ಅಂತೂ ಸಖತ್ತಾಗಿರುತ್ತೆ. ಹಾಗೆ ಸ್ವಲ್ಪ ನೀರು ಸೇರಿಸ್ಕೊಂಡು ಜಾರ್ ತೊಳೆದು ಸೇರಿಸ್ಕೊಂಡು ಮತ್ತು ಒಗ್ಗರಣೆ ಮಾಡಿರ್ತೀರಲ್ಲ ಆ ಒಗ್ಗರಣೆ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಕಣ್ರಿ. ನಮ್ಮ ಸೂಪರ್ ಸೂಪರ್ ಟೇಸ್ಟಿಯಾಗಿರುವಂತಹ ಬೆಳ್ಳುಳ್ಳಿ ಚಟ್ನಿ ಬೇಗ ಸಿದ್ಧವಾಗುತ್ತೆ. ಈ ಚಟ್ನಿ ಅಂತೂ ಚಪಾತಿಗೆ, ರೊಟ್ಟಿಗೆ, ಹಾಗೆ ಬಿಸಿ ಬಿಸಿ ಅನ್ನಕ್ಕೆ, ಪೂರಿಗೆ, ಇಡ್ಲಿಗೆ ಇಂಥದಕ್ಕೆ ಅಂತ ಇಲ್ಲ ಕಣ್ರಿ. ಸೈಡ್ ಡಿಶಾಗಿ ನಂಚ್ಕೊಳಕ್ಕೆ ಕೂಡ ಸೂಪರಾಗಿರುತ್ತೆ. ಆರಾಮಾಗಿ ಎರಡು ದಿವಸ ಇಟ್ಕೊಂಡು ತಿನ್ಬೋದು. ಒಣಕೊಬ್ಬರಿ ಹಾಕಿರೋದ್ರಿಂದ ಸಖತ್ ಟೇಸ್ಟಿಯಾಗಿರುತ್ತೆ. ಬಾಯಿ ರುಚಿ ಅಂತೂ ಸಖತ್ತಾಗಿರುತ್ತೆ ಕಣ್ರಿ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ನಮ್ಮ ಚಾನಲಲ್ಲಿ ತೊಗರಿಬೇಳೆ ಚಟ್ನಿ ಇದೆ, ಪುದೀನ ಚಟ್ನಿ ಇದೆ, ಹಾಗೆ ಗೊಜ್ಜಿದೆ, ಸಾಂಬಾರುಗಳು ಸಾಗರನೇ ಇದೆ ಅಂತ ಹೇಳ್ಬೋದು. ಹಾಗೆ ರೈಸ್ ಬಾತುಗಳು ಸಹ ಇದೆ. ಎಲ್ಲ ಥರ ಹಳೆ ಕಾಲದ ರೆಸಿಪಿ ಸಹ ನಮ್ಮ ಚಾನಲಲ್ಲಿದೆ. ನೋಡಿಲ್ಲ ಅಂದರೆ ಯಾರಾದರೂ ಒಂದ್ಸರಿ ನೋಡಿ ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ನಮ್ಮ ಚಾನಲ್ನ ಯಾವಾಗಲೂ ವೀಕ್ಷಿಸ್ತಾ ಇರಿ. ಇನ್ನಷ್ಟು ಈಸಿ ರೆಸಿಪಿಯೊಂದಿಗೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸ್ತಾ ಇರೋರೆಲ್ಲರಿಗೂ ಧನ್ಯವಾದಗಳು. Thank you for watching.